ನಮಸ್ಕಾರ ಎಲ್ಲರಿಗೂ, ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತು ನಮ್ಮ ಈ ಒಂದು ಹೊಲದಲ್ಲಿ ಏನಪ್ಪ ಕೆಲಸ ಅಂದ್ರೆ, ರಾಗಿ ತೆನೆನ ಒಡಿಸ್ಬೇಕು. ಒಂದು ವಾರದಿಂದ ತೆನೆ ಚೆನ್ನಾಗಿ ಒಣಗಿತ್ತು. ನಾಳೆಯಿಂದ ಏನೋ ಮಳೆ ಬರುತ್ತೆ ಅಂತ ಹೇಳ್ತಾ ಇದ್ರು. ಸೊ ಅದಕ್ಕೋಸ್ಕರ ಹೋಗಿ ಮಿಷಿನ್ನ ಕರ್ಕೊಂಬಂದು ರಾಗಿ ತೆನೆನ ಒಡಿಸುವ ಅಂತ ರೆಡಿ ಮಾಡ್ತಾ ಇದ್ದೀನಿ. ಅಲ್ಲಿ ಕೆಳಗಡೆ ರಾಗಿ ತೆನೆ ಹೊಡಿತಾವ್ರೆ, ಹತ್ರ ಹೋಗಿ ಸಿಗೋಣ. ನಾನು ಹೊಲ್ತವಿಂದ ನೀರು ಕಟ್ಬಿಟ್ಟು ಬರುವತ್ತಿಗೆ ಆಲ್ಮೋಸ್ಟ್ ಅಲ್ಲಿ ಮುಕ್ಕಾಲು ತೆನೆನ ಒಡಿಸ್ಬಿಟ್ಟಿದ್ರು. ಎಲ್ಲರೂ ಬಂದ ತಕ್ಷಣನೇ ನಮ್ಮ ಮಖ ನೋಡ್ಕೊಂಡು ನಿಂತಿದ್ರು. ಇಲ್ಲಿ ನೋಡಿ, ಎಲ್ಲ ಅರ್ಧಂಬರ್ಧ ಎಲ್ಲ ಒಡಿಸ್ಬಿಟ್ಟವ್ರೆ. ಇನ್ನೊಂದು ಅವರ್ ಹೊಡೆದ್ರೆ ಎಲ್ಲ ತೆನೆ ಖಾಲಿ ಆಗುತ್ತೆ. ಬನ್ನಿ, ಒಂದು ಜಳಕ್ನ ನೋಡ್ಕೊಂಬರೋಣ. ಬಂದಂಥ ರಾಗಿನೆಲ್ಲ ಇಲ್ಲಿ ಎತ್ಕೊಂಬಂದು ನಮ್ಮ ಜಾಹ್ನವಿ ಚೀಲಕ್ಕೆ ಕುಯ್ತಾ ಇತ್ತು. ದೊಡ್ಡದಾಗಿ ಮನ್ತೀನಿ ಅಂತ ಬಂತು. ಅದೊಂದು ಮೂರು ತೆನೆ ತುಯ್ಯೋಕ್ಕಾಗಿಲ್ಲ, ಸಾರಿ, ಬೇಸನ್ನ. ಕೊನೆಗೆ ನಾವೇ ತುಯ್ದ್ಬಿಟ್ಟು ಅದ್ ನಡಿ ಮನೆಗೆ ಅಂತ ಆ ಕಡೆ ಸೈಡ್ ಕಳಿಸ್ತು. ಈ ಕಡೆ ಬಂದರೆ ಎಲ್ಲರೂ ತೆನೆ ತುಂಬಿ ತುಂಬಿ ಫುಲ್ ಸುಸ್ತಾಗಿ ನಿಂತಿದ್ರು. ಸೊ ಮಿಷಿನ್ ಹತ್ರ ಓಡ್ತಾ ಐತೆ ನೋಡಿ. ಈ ಥರ ರಾಗಿ ತೆನೆಯಿಂದ ಈ ಥರ ಸಪ್ರೇಟಾಗಿ ನೀಟಾಗಿ ಬರ್ತಾ ಇರುತ್ತೆ. ಯಾವುದೇ ಕಲ್ಲು ಮಣ್ಣು ಏನೂ ಇರಲ್ಲ, ಆರಾಮಾಗಿ ಬರ್ತಾ ಇರುತ್ತೆ. ಮೊದ್ಲಂಗೆ ಏನು ಕಳ ಮಾಡಿ ಇದು ಮಾಡಿ ಹೊಡೆಯೋದು ತುಂಬ ರೇರ್ ಆಗೋಯ್ತು ಈ ಥರ ಮಿಷಿನ್ಗಳು ಬಂದಮೇಲೆ. ನಾವು ಎಲ್ಲ ಇದೇ ಥರ ಬಿತ್ತೋದು. ಮೊದ್ಲಾಗಿದ್ರೆ ಹುಲ್ಲನ್ನ ಹಾಕು, ಇದು ಮಾಡು. ಒಟ್ಟಿನಲ್ಲಿ ಒಂದು ವಾರದ ಮೇಲೆ ತೆನೆ ಕಳ್ದೆಲ್ಲ ಇರೋದು ಎಲ್ಲ ಹೊಡೆದು, ಅದರಲ್ಲೂ ಸುಮಾರು ವೇಸ್ಟ್ ಆಗೋದು, ಮಣ್ಣದೆಲ್ಲ ಮಿಕ್ಸ್ ಆಗಿ. ಈಗ ನೋಡಿ, ಈ ಥರ ಮಿಷಿನ್ ಬಂದಮೇಲೆ ಆರಾಮಾಗಿ ಎತ್ಕೊಂಡ್ ಬರೋದು. ಕೊನೆಗೆ ಎಲ್ಲಾನು ಹೊಡೆದಾಯ್ತು. ಈಗ ನೋಡಿ, ಟ್ಯಾಕ್ಟ್ರು ಮಿಷಿನ್ನು ಅದು ಪಾಡದು ಹೋಗೋಕ್ಕೆ ರೆಡಿ ಆಗ್ತೈತೆ. ಎಲ್ಲ ಆಗಿ ಒಂದು ಆಗಿದೆ, ಒಂದು 5-6 ಅವರ್ ಆಗಿರ್ಬೋದು. ಟೈಮಿಂಗ್ಸ್ ಗೊತ್ತಿಲ್ಲ, ಆಮೇಲೆ ಹೇಳ್ತೀನಿ. ಬನ್ನಿ, ನೆಕ್ಸ್ಟ್ ಅವ್ರು ಹೋಗ್ಲಿ, ನಾವು ನಮ್ಮ ಕೆಲಸನ ಸ್ಟಾರ್ಟ್ ಮಾಡೋಣ. ಈಗ ಪೂಜೆ ಮಾಡ್ಬಿಟ್ಟು ರಾಗಿನೆಲ್ಲ ತುಂಬ್ಕೊಂಡು ಮನೆಗೆ ಹೋಗೋ ಸಮಯ. ನೋಡಿ, ಇಷ್ಟ ಆಗಿದೆ ರಾಗಿ. ಆ ಕಡೆ ಎಲ್ಲ ಫುಲ್ ಒತ್ತು ತುಂಬ್ಕೊಂಡೈತೆ ಎಲ್ಲ. ಈಗ ಕತ್ಲಾಗ್ತಾ ಬಂತು. ಇನ್ನೇನು ಬೇಗ ಬೇಗ ಹೂವನ್ನೆಲ್ಲ ಮುಡಿಸಿ ರಾಗಿ ಪೂಜೆ ಮಾಡ್ಬಿಟ್ಟು ಸಿಹಿಯನ್ನ ಮಾಡಿ ಪುಟ್ಟು ಪೂಜೆ ಮಾಡ್ಬಿಟ್ಟು ಒಂದೊಂಚೂರು ಸಿಯಾನ ತುಂಬಿಟ್ಟು ಟ್ಯಾಕ್ಟ್ರಿಗೆ ಫೋನ್ ಮಾಡ್ಬಿಟ್ಟು ರಾಗಿ ಮೂಟೆನ ಮನೆಗೆ ತಕೊಂಡು ಹೋಗ್ಬೇಕು. ನೋಡಿ, ಇದೇ ಇವತ್ತಿನ ವ್ಲಾಗು.